ಸುಂದ್ರಿ, ನಾನು ಹೇಳಿರೋ ಕೆಲಸ ನೀನು ಮಾಡಿದೆಯೋ ಇಲ್ಲೋ?
ಮಾಡೇನಿ ಚಿಕ್ಕಮ್ಮ, ಮಾಡೇನಿ. ಆದ್ರ ಅವು ಭಾಳ ಇತ್ತು ರಿಪೋರ್ಟ್ಗಳು, ನಾನು ಒಂದ ಚೇಂಜ್ ಮಾಡೇನು. ಆದ್ರ ಅವರು ಇನ್ನೊಂದು ಸರಿ ತೆಗೆದು ನೋಡಿದ್ರ ಏನು ಮಾಡೋದು ನನಗೆ ಗೊತ್ತಾಗ್ವಲ್ತು. ಅದಕ್ಕೆ ನಾನು ಚೇಂಜ್ ಮಾಡಿ ಬಂದೇನು ಚಿಕ್ಕಮ್ಮ. ನೀನು ಕೋಪ ಯಾಕೆ ಮಾಡ್ಕೊಂಡು ಕೇಳಾಕತ್ತಿದ್ದಿ ನನ್ನ?
ಹೌದಾ, ಮಾಡಿದಿ? ಅಯ್ಯೋ, ನನಗೆ ಭಾಳ ಖುಷಿ ಆತ. ಅಂದ್ರೆ ನಾನು ಜೈಲಿಗೆ ಹೋಗಂಗಿಲ್ಲ. ಎಷ್ಟು ಖುಷಿ ಆಗದ ಗೊತ್ತೇನು ಸುಂದ್ರಿ ನನಗೆ? ಎಲ್ಲದ್ರಾಗೂ ನಾನು ಮನೆಗೆ ಬಂದಾಗಿಂದ ನೀನು ಒಳ್ಳೆ ಕೆಲಸ ಮಾಡಿರೋದಂದ್ರೆ ಇದ ನೋಡು. ನಾನು ಇದ್ರಾಗಿಂದ ಬಚಾ ಮಾಡಿದೀನಿ. ಇಲ್ಲ ಅಂದ್ರೆ ನಾನು ಜೈಲಿನಾಗ ಹೋಗಿ ಕುಂದ್ರಬೇಕಾಗಿತ್ತು. ಚಲೋ ಕೆಲಸ ಮಾಡಿದಿ. ಏನು ಅಂತಾರಲ್ಲ, thanks.
ಚಿಕ್ಕಮ್ಮಗೆ ನಾನು ಸುಳ್ಳು ಹೇಳಕತ್ತನ. ಸುಳ್ಳು ಹೇಳೋದು ತಪ್ಪೈತಿ, ಆದ್ರೆ ಏನು ಮಾಡೋದು? ಅಮ್ಮೋರ ಹೇಳಿ ಹೋಗ್ಯಾರ ಹಿಂಗಂತೇಳಿ, ಸುಳ್ಳು ಹೇಳಂತೇಳಿ. ಯಾಕಂದ್ರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ಯಾರಾದ್ರೇನು ಶಿಕ್ಷೆ ಮಾಡಿದಾರ ಪೊಲೀಸರು ಕೊಡ್ತಾರ. ಹ್ಞೂ ಹ್ಞೂ ಚಿಕ್ಕಮ್ಮ, welcome ಚಿಕ್ಕಮ್ಮ.
ನೀವು ಇಲ್ಲೇ ಇದ್ದೀರಾ? ಸರಿ. ಅದು ಮಂಜವ್ವ ಅವರೇ, ನಿಮ್ಮ ಹಸ್ಬೆಂಡ್ ಎಲ್ಲಿದ್ದಾರೆ? ಅಮೋಘಾಗ ಅದು ರಿಪೋರ್ಟ್ ಹೇಳಿದ್ವಲ್ಲ, ರಿಪೋರ್ಟು ಬರ್ತೈತಿ ಇನ್ನು 10 ನಿಮಿಷ. ನಿಮ್ಮ ಮನೆಯವ್ರನ್ನ ಕರೀರಿ, ಅದು ಪೊಲೀಸಿನವರು ಬರ್ತಾನಂತ ಹೇಳಿದಾರೆ. ಅಕಸ್ಮಾತ್ ಅದು ಏನಾದರೂ ಇದ್ರೆ ಅವರು ಅದನ್ನ ಕೇಳ್ತೇವೆ ಅಂತ ಹೇಳಿದಾರೆ. ಅದಕ್ಕಾಗಿ ಪೊಲೀಸರು ಯಾವಾಗ ಬರ್ತಾರೋ ಗೊತ್ತಿಲ್ಲ, ಹಾಗಾಗಿ ನಿಮ್ಮ ಮನೆಯವ್ರನ್ನ ಕರೀರಿ. ರಿಪೋರ್ಟಲ್ಲಿ ಏನೈತೆ ಅಂತೇಳಿ ಡಾಕ್ಟ್ರು ಬಂದ ಹೇಳ್ತಾರಂತ. ಹೌದಾ ನರ್ಸಮ್ಮ? ಆಯ್ತಾಯ್ತು, ಕರಿತೀನಿ. ಇವಾಗ ಹೋಗಿ ಕರಿತೀನಿ ನಮ್ಮ ಮನೆಯವ್ರನ್ನ. ನೀನು ಡಾಕ್ಟ್ರನ್ನ ಕರ್ಕೊಂಡು ಬಾ, ಏನೈತಂತ ಹೇಳ ನೋಡುನು. ಅದು ಹಾಲು ಬಿದ್ದಿತ್ತೋ ಏನಾರ ಇತ್ತು ಅಂತ ಹೇಳಿ ಡಾಕ್ಟ್ರಪ್ಪನ ಹೇಳಿ ಗೊತ್ತಾಗ್ತದೆ ನನ್ನ ಗಂಡಗ.
ಅಯ್ಯೋ ದೇವ್ರ, ಏನಾಗ್ತತೋ ನನಗೆ ಭಯ ಆಗತೈತಿ. ಚಿಕ್ಕಮ್ಮ ನನ್ನ ಏನು ಮಾಡ್ತಾಳಂತೇಳಿ ನನಗೆ ಭಾಳ ಭಯ ಆಗತೈತಿ.
ಸುಂದ್ರಿ, ನೀನ್ ಯಾಕಮ್ಮ ಇಷ್ಟೊಂದು ಬೇಜಾರದಲ್ಲಿದ್ದಿ? ಏನಾಯ್ತು?
ಏನಿಲ್ಲ ನರ್ಸಮ್ಮ, ಅದು ನಮ್ಮ ಅಮ್ಮಗ ಆರಾಮಾದ್ರ ದೇವರಿಗೆ ಇದು ಮಾಡ್ತಾನಂತ ಬೇಡ್ಕೊಂಡಿದ್ನಿ. ಆದ್ರೆ ಅಮೋಘನ ನಾನು ಇನ್ನೂ ನೋಡೇ ಇಲ್ಲ, ಅವನ ಜೊತೆ ಮಾತಾಡೇ ಇಲ್ಲ, ಅದಕ್ಕಾಗಿ ಬೇಜಾರಾಗತೈತಿ.
ಅಯ್ಯೋ ಹುಚ್ಚಿ, ಹೋಗಲ್ಲ, ಮಾತಾಡಿ ಬರೋಗು, ಮಾತಾಡಿ ಬರೋಗು. ನಾನು ಇಲ್ಲೇ ಕುಂತಿರ್ತೇನೆ. ನಿಮ್ಮಪ್ಪ ಬಂದಾಗ ಡಾಕ್ಟರ್ ಬರ್ತಾರ, ಡಾಕ್ಟರ್ ಬಂದಾಗ ಹೇಳ್ತಾರಂತ. ಹೋಗು, ಅಷ್ಟೊತ್ತಿಗೆ ನೀನು ಮಾತಾಡ್ಕೊಂಡ ಬರೋಗ ಅಮೋಘನ.
ಸರಿ ಚಿಕ್ಕಮ್ಮ.
ನನಗೆ ಎಷ್ಟು ಖುಷಿ ಆಗತ್ತಂದ್ರೆ ನನಗೆ ಹೇಳಕ್ಕಾಗಲ್ದು. ಈ ಸುಂದ್ರಿ ಮಾಡಿ ಬಿಟ್ಲು. ಇದೊಂದು ಕೆಲಸ ಮಾಡಿದಾಳ, ಚಲೋ ಆತ. ಇಲ್ಲ ಹಂಗಿದ್ರೆ ನಾನು ಜೈಲಿಗೆ ಹೋಗೋದು ಬರ್ತಾ ಇತ್ತವ್ವ. ಜೈಲ್ನಾಗ ಹೋಗಿ ಬರೇ ಮುದ್ದಿ ಮುರಿದಾಕೈತೇನೋ ನನ್ನ ಕತಿ. ನನ್ನ ಗಂಡರ ನನ್ನ ಉಳಿಸ್ತಾನಂತಂದ್ರೆ ಜೈಲ್ಗೆ ಹಾಕ ನಿಂತ ನನ್ನ ಗಂಡನು. ಬಹಳ ಐತೆ ನನ್ನ ಗಂಡಂದ. ಅಲ್ಲ, ನನ್ನ ಹೆಂಡತಿ ನನ್ನ ಹಿಂಗೆ ಮಾಡ್ತಾರಲ್ಲ ನನ್ನ ಗಂಡ, ಏನು ಮಂದಿಗೆ ಅದು ಹೆಂಗೆ ಮಾಡಬಾರ್ದು ಇವನು? ನನ್ನ ಗಂಡನ ಕರೀನಂತ. ರಿಪೋರ್ಟ್ ಬಂದತೆ, ಗೊತ್ತಾಗ್ತತೆ ಅವಾಗ. ಹೆಂಗ ಸುಂದ್ರಿ ಬದಲಾಯಿಸಿದಾಳ. ಒಳ್ಳೆ ಚಾನ್ಸ್.
ಅಮೋಘ, ಅಮೋಘ, ಹೆಂಗದಿ ಅಮೋಘ ಇವಾಗ? ಆರಾಮದಿಯನ? ನಿನ್ ನೋಡ್ದೆ ನನಗೆ ಎಷ್ಟು ಬೇಜಾರಾಗಿತ್ತು ಗೊತ್ತೈತಿ. ನಿನಗೆ ಹಿಂಗಾಗ್ತದಂತೇಳಿ ನಾನು ಅನ್ಕೊಂಡೇ ಇರಲಿಲ್ಲ. ಆದ್ರೆ ನಿನಗೆ ಪಾಪ ಹಿಂಗಾಯ್ತು. ನೀನು ರಕ್ತವಾಂತಿ ಮಾಡ್ಕೊಳ್ಳೋದು ನೋಡಿ ನಂಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತೇನು? ಏನಾಯ್ತು ಪಾಪ ಅಮೋಘಗ, ಏನಾಯ್ತು ಅಂತ ಹೇಳಿ ಭಾಳ ಇದಾಗಿತ್ತು. ಹೆಂಗದಿ ಅಮೋಘ, ಆರಾಮದಿ?
ಸುಂದ್ರಿ, ನೀನು ಇಲ್ಲೇನು ಮಾಡಾಕತ್ತಿದಿ? ನಿನ್ನ ಯಾರು ಒಳಗೆ ಬಿಟ್ರು? ಹಾಂ, ಇಲ್ಯಾಕೆ ಬಂದಿದ್ದಿ ನೀನು?
ನಿನ್ನ ನೋಡಕನ ಬನ್ನಿ ಅಮೋಘ, ನೀ ಹೆಂಗದಿ ಅಂತ ಹೇಳಿ ನೋಡ್ಬೇಕಂತ ಅನ್ಸಾದಿತ್ತು, ಅದಕ್ಕಾಗಿ ನೋಡಿದ್ರಾತಂತ ಹೇಳಿ ಬನ್ನಿ. ಈಗ ಹೆಂಗದಿ ಅಮೋಘ, ಆರಾಮದಿಯನ? ಏನಾರ ತಿಂತಿ? ಏನಾರ ಬೇಕು? ಹಸುವಾಗತತಿ ನಿನಗ?
ಬ್ಯಾಡ, ನನಗೆ ಹಸುವೇನಿಲ್ಲ. ಇವು ಸಲೈನ್ ಹಚ್ಚತ್ತಾರಲ್ಲ, ಹಾಗಾಗಿ ನನಗೆ ಹಸುವಾಗತ್ತಿಲ್ಲ. ನೀನು ನನ್ನ ವಿಚಾರಿಸ್ಕೊಳಕ ಬಂದಿದ್ದಿ, ಹ್ಞೂ thanks. ನಾನೀಗ ಆರಾಮದೇನಿ. ಆಯ್ತಿನ್ನ ಇವತ್ತರ ನಾಳೆರ ನನ್ನ ಡಿಸ್ಚಾರ್ಜ್ ಮಾಡ್ತಾರೋ, ಮನೆಗೆ ಹೋಗುನು. ಆಮೇಲೆ ಸ್ಕೂಲಿಗೆ ಹೋಗ್ಬೇಕು. ಇಷ್ಟು ದಿನ ಆಯಿತು ಸ್ಕೂಲಿಗೆ ಹೋಗಿಲ್ಲ. ಎಷ್ಟು ಹೋಮ್ವರ್ಕ್ ಇರ್ತೈತಿ ಗೊತ್ತೇನ? ಎಲ್ಲ ಮಾಡೋರಾಗ ನನ್ನ ಕೈಯೇ ಬಿದ್ದು ಹೋಗ್ಬಿಡ್ತೈತಿ ಅಷ್ಟು.
ಅಮೋಘ್, ನೀನೇನು ಯೋಚನೆ ಮಾಡಬೇಡ, ನಾನು ನಿನಗೆ ಹೋಮ್ವರ್ಕ ಮಾಡಿಕೊಡ್ತೀನಂತ. ಹಾಂ ಸರಿನಾ? ನಿನ್ನಂಗೆ ಹ್ಯಾಂಡ್ ರೈಟಿಂಗ್ ಮಾಡಿ ನಾನು ಹೋಮ್ವರ್ಕ ಮಾಡಿಕೊಡ್ತೇನೆ, ನೀ ಏನೂ ಯೋಚನೆ ಮಾಡಬೇಡ, ಆರಾಮಾಗಿರು. ನಿಂಗೆ ಏನಾರ ಬೇಕಾರ ಕರಿ, ತಗೊಂಬಂದ ಕೊಡ್ತೀನಿ.
ಸರಿ ಸುಂದ್ರಿ.
ಇಷ್ಟು ದಿನ ಆದ್ಮೇಲೆ ಇವತ್ತು ನನ್ನ ಜೊತೆ ಅಮೋಘ ಚಂದಾಗ ಮಾತಾಡಿದಾನ. ಆದ್ರೆ ಬರೀ ಯಾವಾಗ ಬೈಯೋದು, ಜಗಳ ಮಾಡೋದು ಇದೇ ಮಾಡ್ತಿದ್ದ. ಎಷ್ಟೇ ಮಾಡಿದ್ರು ಅಕ್ಕ ತಂಗಿ ಅಂದ್ಮ್ಯಾಗ ಜಗಳ ಇರೋದನ. ಅಕ್ಕ ತಂಗಿ ಅಣ್ಣ ತಮ್ಮ ಹಿಂಗಿದ್ಮೇಲೆ ಜಗಳ ಎಲ್ಲರ ಮಧ್ಯೆ ಇರೋದನ. ಆದ್ರೆ ನಾವು ಹೊಂದ್ಕೊಂಡು ಹೋಗ್ಬೇಕಷ್ಟೆ. ನಾವೇನು ಸಣ್ಣವರಲ್ಲ, ಸಣ್ಣವರಿದ್ದಾಗ ಎಲ್ಲರೂ ಜಗಳ ಆಡ್ತಾರೆ. ದೊಡ್ಡವರಾದ್ಮೇಲೆ ನೋಡು ಜಗಳ ಆಡೋದು ಕಡಿಮೆ ಆಗ್ತತಿ.
ಸರಿ ಸುಂದ್ರಿ, ಅಪ್ಪ ಅಮ್ಮ ಏನು ಮಾಡಾಕತ್ತಾರು? ನನ್ನ ಮನೆಗೆ ಯಾವಾಗ ಕರ್ಕೊಂಡು ಹೋಗ್ತಾರೋ? ನನಗಂತೂ ಇಲ್ಲಿ ಮಕ್ಕೊಂಡು ಮಕ್ಕೊಂಡು ಸಾಕಾಗೈತಿ. ಯಾವಾಗ ಹೊರಗೆ ಆಟ ಆಡಕ್ಕೆ ಹೋಗ್ತಾನೋ ಅನ್ನೋಂಗೆ ಆಗೈತಿ. ಒಂದೀಟ ಅವ್ವ ಇದ್ರ ಕರಿತೇನ?
ಸರಿ ಆಯ್ತು ಅಮೋಘ, ಕರಿತೀನಿ.
ಯಾಕವಾ ಮಂಜು, ಭಾಳ ಖುಷಿಯಿಂದ ಅದಿ? ಏನಾತಂತ ಖುಷಿ ವಿಚಾರ? ಹ್ಞೂ, ಜೈಲಿಗೆ ಹೋಗ್ಕನಂತ ಏನು ಖುಷಿ ಪಡಾಕತ್ತೇನ?
ಯಾಕ್ರಿ ಬರೀ ಅದನ್ನ ಮಾತಾಡ್ತೀರಿ? ಹಾಂ, ನಾನಾಗ ಜೈಲಿಗೆ ಹೋಗ್ಲಿ? ಜೈಲಿಗೆ ಹೋಗುವಂತದ ನನಗೇನಾಗೈತಿ? ನಾನು ಜೈಲಿಗೆಲ್ಲ ಹೋಗಂಗಿಲ್ಲ. ಅದು ಹಲ್ಲಿ ವಿಷಯ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ತೈತಿ. ಈಗ ಡಾಕ್ಟರ್ನ ಕರ್ಕೊಂಬರಕ್ಕೆ ಹೋಗ್ಯಾಳ ನರ್ಸಮ್ಮ, ಆಯ್ತು ಕರ್ಕೊಂಡು ಬಂದ್ಮೇಲೆ ನಿಮ್ಗೆ ಗೊತ್ತಾಗ್ತೈತಿ ನಾನು ಎಷ್ಟು ಒಳ್ಳೆ ಆಕೈತನಂತ ಹೇಳಿ. ನನ್ನ ಜೈಲಿಗೆ ಕಳ್ಸಕ ನಿಂತಾರಲ್ಲ ನೀವು, ಯಾಕೆ ನಾನಂದ್ರೆ ನಿಮ್ಗೆ ಇಷ್ಟ ಇಲ್ಲೇನು?
ನೋಡು ನೋಡೋನು, ರಿಪೋರ್ಟರ ಬರ್ಲಿ, ಬಂದ್ಮೇಲೆ ಗೊತ್ತಾಗ್ತತಿ. ತಡಾನೆಲ್ಲ ಹೋಗಿ ಕುಂತು ಬಿಟ್ಲು. ಈಕೆ ನಿಜವಾಗ್ಲೂ ವಿಷ ಹಾಕ್ಯಾಳನ. ಯಾಕಂದ್ರ ನನ್ನ ಪಾಯಸ ತಿಂದನು ನನಗೇನೂ ಆಗಿಲ್ಲ, ಆದ್ರ ಅಮೋಘ ಅಷ್ಟೇ ಆಗೈತಂತಂದ್ರ ಈಕಿ ಅದನ್ನ ಸುಂದ್ರಿಗೆ ತಂದು ಕೊಟ್ಟಿದ್ಲು. ಸುಂದ್ರಿ ಅದನ್ನ ಏನಾರ ತಿಂದಿದ್ರ ಸಾಯ್ಲಿ ಅಂತ ಹೇಳಿ. ಆದ್ರ ಅದನ್ನ ಏನ್ ಮಾಡಿದ್ವು ನಮಗ್ ಗೊತ್ತಿಲ್ಲ. ಅದನ್ನ ಅಮೋಘ ತಿಂದ್ಬಿಟ್ಟ, ಅದು ಅಮೋಘ ಹಿಂಗಾಗೈತಿ. ಅದಕ್ಕೆ ಈಕಿ ಒದ್ದಿ ಆಡಕತ್ತಿದ್ಲ. ಅದ ನನ್ನ ಮಗಳಿಗೆ ಆಗಿದ್ರ ಈಕಿ ಹಿಂಗ್ ಮಾಡ್ತಿದ್ಲೇನ? ನನ್ನ ಮಗಳಿಗೆ ಒಂಥರ ಮಾಡ್ತಾಳು, ತನ್ನ ಮಕ್ಕಳಿಗೆ ಒಂಥರ ಮಾಡ್ತಾಳು. ಯಾಕಂದ್ರ ನಾನು ನನ್ನ ಮಗಳು ಚಲೋ ಇರ್ಲಿ ಅಂತ ಈಕಿನ ಮದುವೆಯಾಗಿ ಕರ್ಕೊಂಡು ಬಂದ್ರ ಈಕಿ ತನಗೆ ತಿಳಿದಂಗ ತನ್ನ ಮಕ್ಕಳನ್ನ ಚಲೋ ನೋಡ್ಕೋತಾಳ, ನನ್ನ ಮಗಳನ್ನ ಕೆಲಸಕ್ಕೆ ಹಂಗ ನೋಡ್ತಾಳ. ಈಕಿ ಯಾವಾಗ ಬುದ್ಧಿ ಬರ್ತತೋ ಏನೋ ಗೊತ್ತಿಲ್ಲ. ಜೈಲಿಗೆ ಹೋದ್ರ ಬುದ್ಧಿ ಬರ್ತದಂತ ಜೈಲಿಗೆ ಹಾಕ್ಸೀನಿ. ಆದ್ರೆ ಈಗ ಪೊಲೀಸ್ನವ್ರಿಗೆ ಗೊತ್ತಾದ್ರ ಏನು ಮಾಡ್ತಾರೋ? ಹಾಂ, ಈಕಿ ಹೋಗಿ ಎಷ್ಟು ದಿನ ಇರ್ತಾಳೋ ಇರಲಿ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಯಾರಾದ್ರೇನು ಶಿಕ್ಷೆ ಆಗ್ಲೇಬೇಕು.
ಏನ್ರಿ ಆ ಕಡೆ ಹೊಳ್ಳಿ ಒಬ್ರ ಗುನುಗುನು ಅನ್ನತ್ತೀರಿ, ಈ ಕಡೆ ನನ್ನ ಮುಂದೆ ಹೊಳ್ಳಿ ಮಾತಾಡ್ರಲ್ಲ. ಆ ಕಡೆ ಯಾಕೆ ಹೊಳ್ಳಿ ಗುನು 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 ಅನ್ನತ್ತೀರಿ? ಯಾಕೆ ನನ್ನ ಮುಂದೆ ಮಾತಾಡಕ್ಕೆ ಧೈರ್ಯ ಇಲ್ಲ ನಿಮಗೆ?
ನಿನ್ನ ಮುಂದೆ ಮಾತಾಡಕ ನನಗೆ ಯಾಕೆ ಧೈರ್ಯ ಇಲ್ಲ ಅಂತ ಹೇಳ್ಬೇಕು? ಧೈರ್ಯ ನನಗೆ ರಗಡ ಐತಿ. ಹಾಂ, ಬರ್ಲಿ ತಡಿ, ಇವಾಗ ಡಾಕ್ಟ್ರು ಬಂದ್ಮೇಲೆ ಗೊತ್ತಾಗ್ತೈತಿ ನಿನಗೆ.
ಅಯ್ಯೋ, ಗೊತ್ತಾಗ್ತೈತಿ ನೋಡ್ರಿ ಬೇಕಿದ್ರ. ನಾನು ವಿಷ ಹಾಕೇನೆ ಇಲ್ಲ ಅಂತ ಗೊತ್ತಾಗ್ತೈತಿ ನಿಮ್ಗೆ. <laughs> ಅಣ್ಣಾರ, ಡಾಕ್ಟ್ರು ಬರಾಕತ್ತಾರ್ರಿ. ನೀವು ಇಲ್ಲೇ ಇರ್ರಿ, ಬರ್ತಾರೆ 2 ನಿಮಿಷ. ಪೇಷಂಟ್ ಬಂದಿತ್ತ ಒಂದ, ಅದನ್ನ ನೋಡಕತ್ತಾರ. ರಿಪೋರ್ಟ್ ತಗೊಂಡ ಬಂದಾರ. ಏನಾಗೈತಿ ಏನಿಲ್ಲ ಅಂತ ಹೇಳಿ ರಿಪೋರ್ಟಿಗೆಲ್ಲ ಐತಿ, ನಿಮ್ಮ ಮುಂದೆ ಓದಿ ಹೇಳ್ತಾರ. ಅಷ್ಟಾಗ ಪೊಲೀಸ್ ಅವರು ಬರ್ತೀನಿ ಅಂತ ಹೇಳಿದಾರೆ. ಡಾಕ್ಟರ್, ಡಾಕ್ಟರ್, ಆ ರಿಪೋರ್ಟ್ನಾಗ ಏನೈತಿ ನೋಡಿ ಜಲ್ದಿ ಹೇಳ್ರಿ. ನನಗೆ ಸಮಾಧಾನ ಆಗ್ಬತ್ತು. ಏನೈತೆ ಅಂತ ತಿಳ್ಕೊಬೇಕು, ನನ್ನ ಗಂಡಗ ಅರ್ಥ ಮಾಡಿಸ್ಬೇಕು.
ಅದನ್ನ ಹೇಳಕ್ ಬಂದೆನಮ್ಮ, ವೇಟ್ ಮಾಡ್ರಿ.
ನೋಡ್ರಿ ಈಗ ಡಾಕ್ಟರ್ ಹೇಳ್ತಾರ, ಚಂದಾಗ ಕೇಳಿಸ್ಕೊರ್ ಕಿವಿ ಕೊಟ್ಟು.
ಅಯ್ಯೋ ಚಿಕ್ಕಮ್ಮ, ನೀವು ಸಿಕ್ಕಾಕೋತೀರಿ ಇವಾಗ.
ನೋಡಿ ಬಸಪ್ಪ ಅವರ, ಇದಕ್ಕೆ ಹಲ್ಲಿ ಬಿದ್ದು ಅದು ಹುಡುಗನಿಗೆ ಈ ರೀತಿ ಆಗಿಲ್ಲ. ಇದಕ್ಕೆ ವಿಷ ಹಾಕಿದಾರ, ಇಲಿ ಪಾಷಾಣ ಹಾಕಿದಾರ. ಆಮೇಲೆ ಅದನ್ನ ಹಾಕಿದ ಮೇಲೆ ಅದು ತುಂಬಾ ಸ್ಟ್ರಾಂಗ್ ಇರ್ತೈತಲ್ಲ ಇಲಿ ಪಾಷಾಣ, ಅದನ್ನು ಹಾಕಿದಾರ. ಹಾಗಾಗಿ ಅದು ಅವನ್ಗೆ ಪಾಯಸ ತಿಂದ ತಕ್ಷಣ ಅಂದ್ರೆ ಅವಂಗದು ರಕ್ತದ ವಾಂತಿ ಆಗಕ್ಕೆ ಸ್ಟಾರ್ಟ್ ಆಗಿಬಿಟ್ಟತಿ. ಇಲ್ಲ ಅಂದಿದ್ರೆ ಬೇರೆ ಯಾವುದಾದ್ರೂ ವಿಷ ಹಾಕಿದ್ರೆ ಇಷ್ಟು ಜಲ್ದಿ ಅದು ಮೈಗೆ ತಗೋತಾ ಇರ್ಕಿಲ್ಲ. ಆದರೆ ಇದೇನಾಗೈತಿ, ಫುಲ್ ಬಾಡಿ ಎಲ್ಲ ಅವನಿಗೆ ತೊಗೊಂಡ್ಬಿಟ್ಟಿತ್ತು. ನಾವೇನಾದರೂ ಆಪ್ರೇಷನ್ ಮಾಡ್ದಿದ್ರೆ ಅವನು ಉಳಿತಾ ಇರಲಿಲ್ಲ, ಅವನು ಸತ್ತೋಗ್ತಿದ್ದ. ಇದನ್ನ ಯಾರು ಹಾಕಿದಾರೋ ಅಥವಾ ಯಾರು ಬೇಕಂತ ಹಾಕಿದಾರೋ ಅಥವಾ ಯಾರಾದರೂ ಹಾಕಿದಾರೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವನ ಮೈ ಮೇಲೆಲ್ಲ ಇಲಿ ಪಾಷಾಣ ಐತಂತ ಹೇಳಿ ಇದ್ರಾಗ ರಿಪೋರ್ಟ್ನಾಗ ಬಂದೈತಿ. ಪೊಲೀಸ್ನವ್ರ ಬಂದು ಕೇಳಿದ್ರೆ ಏನು ಮಾಡ್ತೀರಿ ಬಿಡ್ತೀರಿ, ಅದು ನಿಮ್ಗೆ ಬಿಟ್ಟಿರೋದು. ಯಾಕಂತಂದ್ರೆ ಇದು ನಿಮ್ಮ ಮನೆ ವಿಚಾರ ಐತಿ, ಹೋದ್ರೆ ನಿಮ್ಮ ಮನೆ ಮಾನ ಮರ್ಯಾದೆ ಹೋಗ್ತತಿ. ಹಾಗಾಗಿ ನಾವಂತೂ ಇದನ್ನೇನೋ ಪಬ್ಲಿಷ್ ಮಾಡಂಗಿಲ್ಲ. ಯಾಕಂದ್ರೆ ನೀವು ನಮ್ಗೆ ದವಾಖಾನಿಗೆ ಬಂದ್ರಿ, ಇದು ಪ್ರೈವೇಟ್ ದವಾಖಾನೆ ಐತಿ. ಸೊ ನಮ್ಮ ರೆಪ್ಯುಟೇಷನ್ ಹಾಳಾಗಬಾರ್ದು ಅಂತ ನಾವು ಯೋಚನೆ ಮಾಡ್ತೇವೆ. ನೀವು ಅದನ್ನು ಪೊಲೀಸ್ನವ್ರಿಗೆ ಹಿಡಿದು ಕೊಡ್ರಿ. ಯಾಕಂದ್ರೆ ಹಿಡಿದು ಕೊಡಬೇಡ್ರಿ ಅಂತ ನಾನು ಹೇಳ್ತಿರೋದು ಯಾಕಂತಂದ್ರೆ, ಮನೆಯವರಾದ್ರೆ ಎಷ್ಟು ಮಾಡಿದ್ರು ಒಂದೇ ಮನೆಯಾಗಿರಬೇಕು. ಆದರೆ ಇದು ತಪ್ಪು. ಯಾಕಂದ್ರೆ ತಪ್ಪನ್ನ ಮಾಡಬಾರ್ದು ಯಾವತ್ತಿದ್ರು. ಇದನ್ನು ನೀವು ಅವ್ರಿಗೆ ಹಿಡಿದು ಕೊಡಲೇಬೇಕು. ಪೊಲೀಸ್ನವ್ರಿಗೆ ನಾನು ಫೋನ್ ಮಾಡಿ ಹೇಳ್ತೇನೆ ಬಾ ಅಂತ ಹೇಳಿ, ಅವ್ರು ಬಂದು ಹಿಡ್ಕೊಂಡು ಹೋಗ್ತಾರೆ. ಅದು ಯಾರಾದರೂ ಆಗಿರಲಿ, ಫಿಂಗರ್ ಪ್ರಿಂಟ್ ಅದು ಆಗಿ ಅಕಸ್ಮಾತ್ ಅವ್ರಿಗೆ ಸಿಕ್ಕರೆ ಅವ್ರನ್ನ ಮಾತ್ರ ಅವರು ಬಿಡಂಗಿಲ್ಲ. ಅವ್ರಿಗೇನು ಶಿಕ್ಷೆ ಆಗಬೇಕು ಆಗಲೇಬೇಕು. ಯಾಕಂದ್ರೆ ಒಂದು ಜೀವನ ತೆಗಿಯಕ್ಕೆ ಹೊಂಟಾರಂತಂದ್ರೆ ಅವ್ರಿಗೆ ಅದು ಶಿಕ್ಷೆ ಆಗೇ ಆಗತ್ತೆ.
ಅಯ್ಯೋ, ಹಂಗಾರ ಸುಂದ್ರಿ ಇದನ್ನ ಬದಲಾಯಿಸಿಲ್ಲ. ನಾನು ಜೈಲಿಗೆ ಹೋಗೋದಂತೂ ತಪ್ಸಕ್ಕಾಗಂಗಿಲ್ಲ. ಸುಂದ್ರಿ, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ನಾ ಏನಾರ ಜೈಲಿಗೆ ಹೋಗಿ ಬನ್ನಿ ಅಂದ್ರೆ ನಿನ್ನ ನಾನು ಕೊಲ್ಲ ಬಿಡಂಗಿಲ್ಲ. ಹಾಳಾದಕಿನ ನೀನು ಅದನ್ನ ರಿಪೋರ್ಟ್ ಚೇಂಜ್ ಮಾಡಿದನಂತ ಹೇಳಿದಿ. ಇಲ್ಲ ನಾನು ಏನಾದರೂ ಒಂದು ಮಾಡ್ಕೋತಿದ್ನಿ. ನಿನಗೆ ಹೋಗಿ ಹೇಳಿ ನಾನು ತಪ್ಪನೇ ಸಿಕ್ಕಾಕೊಂಡ್ಬಿಟ್ನಲ್ಲೋ ಶಿವನ.
ಅಯ್ಯೋ ಚಿಕ್ಕಮ್ಮ, ನನ್ನ ನೋಡತ್ತಾಳ. ಅಯ್ಯೋ, ನಾನು ಏನಪ್ಪ ಮಾಡಲಿ?
ಯಾಕೆ ಕರೆಂಟ್ ಹೊಡೆದ ಕಾಗಿ ಹಂಗೆ ನಿಂತಿ? ಹೋಗ್ಲಿ ಡಾಕ್ಟರ್ ಒಳಗೆ ಆಮ್ಯಾಗ. ಅಯ್ಯೋ ಡಾಕ್ಟ್ರ, ಅದನ್ನ ಯಾರು ತಪ್ಪು ಮಾಡ್ಯಾರ ಅಂತ ಗೊತ್ತಿಲ್ಲ. ಆ ತಪ್ಪು ಮಾಡಿದವ್ರು ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ರಿ. ಅವ್ರನ್ನ ಒಳಗೆ ಹಾಕ್ಸೇ ಹಾಕಿಸ್ತಾನು. ಯಾಕಂದ್ರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಯಾಕೆ ಸುಮ್ಮನೆ ಬಿಡಬೇಕು? ಇಲ್ಲ, ಅದು ಯಾರಾದರೂ ಆಗಿರಲಿ, ನನ್ನ ಮಗಳೇ ಆಗಿರಲಿ, ನಾನೇ ಆಗಿರಲಿ, ಅಥವಾ ನನ್ನ ಹೆಂಡತಿನೇ ಆಗಿರಲಿ, ಯಾರಾದರೂ ಪರವಾಗಿಲ್ಲ, ಅವರು ಜೈಲಿಗೆ ಹೋಗಲೇಬೇಕು. ತಪ್ಪಿಗೆ ಶಿಕ್ಷೆ ಅನುಭವಿಸ್ ಬರಲೇಬೇಕು ಅವರು. ಅದಕ್ಕೆ ನಾವು ಅವ್ರನ್ನ ಪೊಲೀಸ್ನವ್ರನ್ನ ಕರೆಸ್ರಿ, ಅವ್ರ ಜೊತೆ ಮಾತಾಡ್ತೀನಿ. ಅವ್ರ ಜೊತೆ ಮಾತಾಡಿ ಆಮೇಲೆ ಏನು ಮಾಡಬೇಕು ಅಂತ ನಿರ್ಧಾರ ಮಾಡ್ತೀನಿ.
ಅಯ್ಯೋ.
ಅಯ್ಯೋ, ಹಂಗಾರ ಚಿಕ್ಕಮ್ಮನ ಅಪ್ಪ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸ್ತಾನ? ಅಯ್ಯೋ ಶಿವನ, ಅಂದ್ರೆ ಅಲ್ಲಿಂದ ಹೊರಗೆ ಬಂದ್ಮೇಲೆ ಚಿಕ್ಕಮ್ಮ ನನ್ಗೆ ಇನ್ನೂ ಜಾಸ್ತಿ ಕಾಟ ಕೊಡ್ತಾಳು. ಕೊಡ್ಲಿ ಬಿಡು, ಏನ್ ಮಾಡಕ್ಕಾಗ್ತೈತಿ? ನನ್ನ ಹಣೆ ಬರ್ದಾಗ ಹಂಗ ಬರ್ತಿದ್ರ ಹಂಗ ಆಗ್ಲಿ.
ನನ್ನ ಮಗಳಿಗೆ ಇಲಿ ಪಾಯ್ಸನ್ ಹಾಕಿ ಕೊಲ್ಲಬೇಕಂತಿದಿ?
ಅಯ್ಯೋ ರೀ.